ಯಾವುದೇ ರೀತಿಯ ವ್ಯಾಯಾಮ ಅಥವಾ ದೇಹ ದಂಡನೆ ಮಾಡದೆ ಅತಿ ಸುಲಭವಾಗಿ ನಿಮ್ಮ ಬಾಡಿ ವೆಯ್ಟನ್ನು, ಅಂದರೆ ನಿಮ್ಮ ವೆಯ್ಟ್ ಲಾಸ್ ಮಾಡ್ಕೋಬೇಕಾ, ಅದು ಕೇವಲ ಹದಿನೈದು ದಿನದಲ್ಲಿ ಒಂದು ನಾಲ್ಕರಿಂದ ಐದು ಕೆ ಜಿವರೆಗೆ ಕಮ್ಮಿ ಮಾಡ್ಕೋಬೇಕಂದ್ರೆ ನನ್ನ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಈ ಮೆಥಡನ್ನ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನ ಈ ದೇಹದ ತೂಕವನ್ನು ಕಮ್ಮಿ ಮಾಡಲಿಕ್ಕೆ ಬಹಳಷ್ಟು ಪ್ರಯತ್ನ ಪಡ್ತಾ ಇರ್ತಾರೆ, ಆದರೂ ಕೂಡ ಆಗಲ್ಲ. ಕೆಲವರು ಎಕ್ಸಸೈಸ್ ಮಾಡ್ತಾರೆ, ಇನ್ನು ಕೆಲವರು ಎಕ್ಸಸೈಸ್ ಮಾಡಲಿಕ್ಕೂ ಕೂಡ ಟೈಮ್ ಇರಲ್ಲ ಅವರಿಗೆ. ಅಂಥವ್ರು ಬೇರೆ ಬೇರೆ ವಿಧಾನವನ್ನು ಹುಡುಕ್ತಾ ಇರ್ತಾರೆ. ಆ ಥರ ಏನಾದ್ರು ಇದ್ದರೆ ಕೇವಲ ಈ ಒಂದು ಮನೆಮದ್ದನ್ನು ನೀವು ಉಪಯೋಗಿಸೋದ್ರಿಂದ ಹತ್ತು ಹದಿನೈದು ದಿನದಲ್ಲಿ ನೀವು ಗಣನೀಯವಾಗಿ, ಅಂದರೆ ಹೆಚ್ಚು ಕಡಿಮೆ ಒಂದು ನಾಲ್ಕೈದು ಕೆ ಜಿವರೆಗೆ ನೀವು ವೆಯ್ಟನ್ನು ನೀವು ಕಮ್ಮಿ ಮಾಡ್ಕೋಬೋದು. ಇದು ಹೇಗೆ ಅಂತ ತಿಳ್ಕೊಂಡು ನಾನು ನಿಮ್ಗೆ ಹೇಳ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ತುಂಬ ಉಪಯುಕ್ತವಾದಂತಹ ವಿಡಿಯೋ ಇದು. ಈ ವೆಯ್ಟ್ ಲಾಸ್ ಮನೆಮದ್ದಿಗೆ ನಿಮಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ ಬೇರೆ ಏನು ಬೇಕಿಲ್ಲ, ಕೇವಲ ಒಂದೇ ಒಂದು ಇಂಗ್ರೀಡಿಯೆಂಟ್, ಅದು ಓಂ ಕಾಳು ಅಥವಾ ಅಜ್ವಾನ್ ಅಂತ ತಗೊಂಡು ಹೇಳ್ತಾರೆ. ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಅಂಗಡಿಗಳಲ್ಲಿ ನಿಮ್ಗೆ ಸಿಗ್ತದೆ. ಇದು ಒಂದೇ ಇಂಗ್ರೀಡಿಯೆಂಟ್ಸ್ ಬೇಕು ನಿಮಗೆ. ಬನ್ನಿ, ಮಾಡೋದು ಹೇಗೆ ಅಂತ ನಾನು ಹೇಳ್ತೇನೆ. ರಾತ್ರಿ ಮಲಗೋ ಸಮಯದಲ್ಲಿ ಒಂದು ಗ್ಲಾಸ್ ನೀರು ತಗೊಳ್ಳಿ. ಇದಕ್ಕೆ ಒಂದು ಎರಡು ಚಮಚದಷ್ಟು ಅಜ್ವಾನ್ ಅಥವಾ ಈ ಓಂ ಕಾಳನ್ನು ನೀರಿಗೆ ಹಾಕಿಟ್ಬಿಡಬೇಕು. ನೀರಿಗೆ ಹಾಕಿ ಒಂದು ಸರಿ ಸ್ವಲ್ಪ ಕಲಕಿ ಬಿಡಿ, ಅಂದರೆ ಅದು ನೀರಿನಲ್ಲಿ ಮುಳುಗಬೇಕು. ಈ ರೀತಿ ನೀರಿನಲ್ಲಿ ಹಾಕಿ ಇದನ್ನು ಒಂದು ಪ್ಲೇಟಿಂದ ಮುಚ್ಚಿಟ್ಬಿಡಿ, ಯಾಕಂದರೆ ಕಸ ಏನು ಬೀಳಬಾರ್ದು. ಹೀಗೆ ರಾತ್ರಿ ಎಲ್ಲ ನೀವು ಈ ಥರ ಇಟ್ಬಿಡಬೇಕು. ನಾನು ಇದನ್ನು ಬೆಳಿಗ್ಗೆ ನೆನೆ ಹಾಕಿ ಇಟ್ಟಿದ್ದೇನೆ. ಈಗ ನೋಡಿ, ಹೆಚ್ಚು ಕಡಿಮೆ ಒಂದು ಐದು ಗಂಟೆ ಸಮಯ. ಈಗ ಇದರ ಕಲರ್ ನೋಡಿದ್ರೆ ಗೊತ್ತಾಗ್ತದೆ, ನೀರಿನ ಕಲರ್ ಸಂಪೂರ್ಣವಾಗಿ ಚೇಂಜ್ ಆಗಿದೆ. ಅಂದರೆ ಈ ಅಜ್ವಾನ ಅಥವಾ ಈ ಓಂ ಕಾಳನ್ನದ್ದು ಅಲ್ಲಿರುವಂತಹ ಈ ಔಷಧಿ ಅಂಶ ಏನಿದೆ ಸಂಪೂರ್ಣವಾಗಿ ಬಿಟ್ಟಿದೆ. ಈಗ ಕಲರ್ ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ. ಈಗ ಇದನ್ನು ನೀವು ಒಂದು ಫಿಲ್ಟರ್ ತಗೊಂಡು ಸೋಸ್ಕೊಳ್ಬೇಕಂದ್ರೆ ನಮ್ಗೆ ಓಂ ಕಾಳು ಬೇಕಿಲ್ಲ, ಖಾಲಿ ಈ ನೀರನ್ನ ನಾವು ತೆಗಿಬೇಕಾಗ್ತದೆ.
ನೀರನ್ನ ನಾನು ಸೋಸ್ಕೊಂಡು ತೊಗೊಂಡಿದ್ದೇನೆ. ಈ ನೀರು ಕಲರ್ ನೋಡಿದರೆ ಗೊತ್ತಾಗ್ತದೆ, ಅಜ್ವಾನ್ನಲ್ಲಿರುವಂಥ ಔಷಧಿ ಅಂಶ ಸಂಪೂರ್ಣವಾಗಿ ಬಿಟ್ಟಿದೆ.
ಕೇವಲ ಓಂ ಕಾಳನ್ನ ನೀರು ತಗೊಂಡ್ರೆ ಸಾಕಾಗ್ತದೆ. ಆ ಓಂ ಕಾಳನ್ನ ನೀವು ಬೇಕಾದ್ರೆ ಅಗಿದು ನುಂಗಬಹುದು, ತೊಂದರೆ ಇಲ್ಲ, ಏನೂ ಸಹ ಪ್ರಾಬ್ಲಮ್ ಆಗಲ್ಲ. ಇಲ್ಲಾಂದ್ರೆ ಹಾಗೆ ಬಿಸಾಡ್ಬಿಡ್ಬೋದು. ಈಗ ನೀವು ಏನು ಮಾಡಬೇಕಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿದು ಬಿಡಬೇಕು. ಈ ರೀತಿ ಪ್ರತಿದಿನ ನೀವು ಕುಡಿತಾ ಬನ್ನಿ, ನಿಮಗೆ ಇದ್ರ ರಿಸಲ್ಟ್ ಇದೆಯಲ್ಲ ಒಂದು ಹತ್ತು ಹದಿನೈದು ದಿನದಲ್ಲಿ ಕ್ಲೀನಾಗಿ ಗೊತ್ತಾಗ್ತದೆ. ಯಾಕಂದರೆ ಇದು ಏನು ಮಾಡ್ತದೆ ಅಂದರೆ ಓಂ ಕಾಳಿನಲ್ಲಿ ಒಂದು ವಿಶಿಷ್ಟವಾದಂತಹ ಔಷಧೀಯ ಅಂಶ ಇದೆ. ಅದು ನಿಮ್ಮ ಜೀರ್ಣಕ್ರಿಯೆಯನ್ನು ಜಾಸ್ತಿ ಮಾಡ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಫ್ಯಾಟ್, ಬ್ಯಾಡದಿರುವಂಥ ಫ್ಯಾಟನ್ನು ಕರಗಿಸ್ತದೆ. ಅದೇ ರೀತಿಯಲ್ಲಿ ನಿಮಗೆ ಆ್ಯಸಿಡಿಟಿ ಸಮಸ್ಯೆ ಇದ್ದರೆ ಅದನ್ನು ಕೂಡ ಇದು ನಿವಾರಣೆ ಮಾಡ್ತದೆ. ಹಾಗೆ ನಿಮ್ಮ ವೆಯ್ಟ್ ಅಂದರೆ ಈ ಬ್ಯಾಡ್ ಕೊಲೆಸ್ಟ್ರಾಲ್ ಏನಿದೆ ಅದನ್ನು ಕರಗಿಸೋದ್ರಿಂದ ನಿಮ್ಮ ವೆಯ್ಟ್ ಅಂದರೆ ಎಕ್ಸ್ಟ್ರಾ ಫ್ಯಾಟ್ ಏನಿದೆ ಆ ಫ್ಯಾಟನ್ನು ಇದು ಕರಗಿಸ್ತದೆ. ಹಾಗಾಗಿ ನಿಮ್ಮ ವೆಯ್ಟ್ ಆಟೋಮೆಟಿಕ್ಕಾಗಿ ಕಮ್ಮಿ ಆಗಲಿಕ್ಕೆ ಶುರುವಾಗ್ತದೆ. ಹೀಗೆ ನೀವೊಂದು ಹತ್ತು ಹದಿನೈದು ದಿನ ಕುಡಿದು ನೋಡಿ, ಗೊತ್ತಾಗ್ತದೆ ನಿಮಗೆ. ಚೆಕ್ ಮಾಡಿ ನೋಡಿ, ಖಂಡಿತವಾಗಿ ನಿಮ್ಮ ವೆಯ್ಟ್ ಸ್ವಲ್ಪ ಆದರೂ ಕಮ್ಮಿ ಆಗುತ್ತೆ. ಅಂದರೆ ನಾಲ್ಕೈದು ಕೆ ಜಿವರೆಗಾದರೂ ನಿಮ್ಮ ವೆಯ್ಟ್ ಲಾಸ್ ಆಗಿರ್ತದೆ. ಈ ಒಂದು ಮೆಥಡನ್ನ ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ನಿಮ್ಮ ಕಮೆ ನೀವು ಕಮೆಂಟ್ಸ್ ಮುಖಾಂತರ ರಿಸಲ್ಟ್ ಏನಾಯಿತು ಅಂತ ಕೊಂಡು ತಿಳಿಸೋದನ್ನು ಮರಿಬೇಡಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.